ಹಾಯ್, ಹಲೋ ಎಲ್ಲರಿಗೂ, welcome back to my YouTube channel. ಇವತ್ತು ಕಂಡೆ ಪೂಜೆ ಅದ. ಸೊ ಈಗ ಜಸ್ಟ್ ಪೂಜೆ ಅದು ಮಾಡ್ಕೊಂಡು, ಇದು ಆರತಿ ಅದು ಬೆಳಗಿ ಇವಾಗ ಜಸ್ಟ್ ಮುಗಿಸಿ ನೋಡ್ರಿ. ಸೊ ಈಗ ನಮ್ಮ ಮಮ್ಮಿ ನೈವೇದ್ಯ ಸಲಕ ಎಲ್ಲ ಇವತ್ತೆಲ್ಲ ಅಡುಗೆ ಮಾಡಬೇಕಲ್ಲ. ಸೊ ಅದಕ್ಕಂತ ಕೇಸಿ ನಮ್ಮ ಮಮ್ಮಿ ಫಸ್ಟ್ ಗ್ಯಾಸ್ ಪೂಜೆ ಮಾಡ್ಲತ್ತಾರ. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ನಮ್ಮ ಮಮ್ಮಿ ಗ್ಯಾಸ್ ತೊಳೆದಾರ, ಪೂಜೆ ಮಾಡತ್ತಾರ, ಗ್ಯಾಸ್ ಪೂಜೆ ಮಾಡತ್ತಾರ. ಇವತ್ತು ನಾಲ್ಕನೇ ದಿನದ ನೋಡ್ರಿ, ಸಸಿ ಎಷ್ಟು ಚಲೋ ಬೆಳೆದಾವ. ಆ್ಯಕ್ಚುಲಿ ಇನ್ನೂ ದೊಡ್ಡ ಬೆಳಿತೀವಿ, ಬಟ್ ಈ ಸಲ ಮಳೆ ಅದು ಬಂದ ಕೇಸಿಂದ ನಮಗೆ ಇದು ಮದನ ಚಲೋ ಕರೆಕ್ಟ್ ಸಿಕ್ಕಿಲ್ಲಲ್ಲ, ಅದಕ್ಕಂತ ಹಿಂಗೆ ಸ್ವಲ್ಪ ಕಮ್ಮಿ ಆಗ್ಯಾವ ಈ ಸಲ.
ಹೋದ ವರ್ಷ ಬಿಡ್ತೀವಿ ನೋಡ್ರಿ.
ಹೋದ ವರ್ಷ ಒಂದು ವಿಡಿಯೋ ಬಿಡ್ತೇನೆ, ನಾನು ಶಾರ್ಟ್ ವಿಡಿಯೋ. ಅದ್ರಾಗ ನೋಡ್ರಿ ಎಷ್ಟು ದೊಡ್ಡ. ನಾವು 5 ದಿನದ ಹಾಕ್ತೀವಲ್ಲ ಘಟ. ನೋಡ್ರಿ, ಇವಾಗ ಜಸ್ಟ್ ಆರತಿ ಅದು ಮುಗಿಸ್ಕೊಂಡು ಅಗರಬತ್ತಿ ಅದೆಲ್ಲ ಹಚ್ಚಿ ಮುಗಿಸೀನಿ. ಹಾಂ ಅಮ್ಮ, ಇವತ್ತು ಏನೇನು ಅಡುಗೆ ಇವತ್ತು?
ಇವತ್ತೆಲ್ಲ ನೋಡ್ಬಿಟ್ಟ ಸ್ಪೆಷಲ್ ಅದ ನೋಡ್ಬಿಟ್ಟ ಇವತ್ತೆಲ್ಲ. ಯಾಕಂದ್ರೆ ಕಂಡೆ ಪೂಜೆ ಅದಲ್ಲ ಬಿಟ್ಟ ಇವತ್ತು. ಕಂಡೆ ಪೂಜೆ ಸಲಕಾಗಿ ಮೇನು ಇವತ್ತು ಏನ್ ಮಾಡ್ಬೇಕು, ನಮ್ಮ ದೇವ್ರಿಗೆ ಗೊತ್ತದಿಲ್ಲ ಬಿಟ್ಟ. ಕಡುಬು ಮಾಡ್ತೀವಿ ಬಿಟ್ಟ ನಾವು. ಕಡುಬು, ಪುಂಡಿ ಪಲ್ಯ, ಭರ್ತಾ, ಬದ್ನಿಕಾಯಿ, ಎಂತ ಒಂದು ಸ್ವೀಟ್ ಮಾಡ್ಕಿಸಿಂದು ಇವತ್ತು ಕಂಡೆ ಪೂಜೆ ಅದಲ್ಲಪ್ಪ, ನಾವೆಲ್ಲ ನೈವೇದ್ಯ ಕೊಟ್ಟು ಕಿಸಿಂದು ಆರತಿ ಅದು ಮಾಡ್ತೀವಿ ಬಿಟ್ಟ. ನಾಳೆಗೆ ಹಬ್ಬ ಸಲುವಾಗಿ ಅನ್ಕರ್ ನಾಳೆಗೆ ತಗೋ ಗೊತ್ತೇ ಅದ, ನಾಳೆಗೆಲ್ಲ ಮಾಮೂಲಿ ಹೋಳ್ಗಿ ಅದು.
ಬಟ್ ನಾಳೆ ದಿನನೇ ಸರಸ್ತೀವಿ.
ನಾಳೆಗೆ ನಾವು ಘಟ ಹಿಂಗೆ ಸರಸ್ತೀವಪ್ಪ. ಇವತ್ತು ಮೇನ್ ಬಿಟ್ಟ ಪರ್ಪಲ್ ಕಲರ್ ಸೀರೆ ಅದ ಬಿಟ್ಟ.
ಬಟ್ ನೀ ಕಬಡ್ದೆ.
ನಾ ಏನಾಗ್ಯದ, ಕಬಡ್ನ್ಯಾಗ ಇಟ್ಬಿಟ್ಟಿನಿ.
ಬಟ್ ಇಲ್ಲಿ ಅಲ್ಮರಿದಾಗ ಅದ ರೀ ಸೀರೆ.
ತೆಗಿಲಕ್ ಬರಲ್ಲ.
ತೆಗಿಲಕ್ ಆಗಲ್ಲ, ಅಲ್ಲಿ ಟೇಬಲ್ ಅದ, ಅದಕ್ಕಂತ ನಾವು ಮಮ್ಮಿ ಇದೇ ಹಾಕೊಂಡು.
ಇವತ್ತು ಒಂದಿನ ಚೇಂಜ್ ಐತೆ ನೋಡ್ಬಿಟ್ಟ ನಾನು. ನಾಳೆಗಿನ್ನು ಏನದ, ನಾಳೆಗೆ ಯಾವ ಕಲರ್ ಅದ ನೋಡ್ಬೇಕು ನಾಳೆ.
ನೋಡ್ಬೇಕು. ಅಂದ್ರೆ ಈಗ ಇಷ್ಟೆಲ್ಲ ಅಡುಗೆ ಮಾಡ್ಬೇಕಾ?
ಇಷ್ಟೆಲ್ಲ ಮಾಡ್ಬೇಕು ನೋಡ್ಬಿಟ್ಟ ಇವತ್ತು.
ನಡಿ, ಸ್ಟಾರ್ಟ್ ಮಾಡಮ್ಮ.
ಹ್ಞೂಪ್ಪ. ಡನ್.
ಇಲ್ಲಿ ಚಾ ಇಟ್ಟಿನಿ. ನಮ್ಮ ಮಮ್ಮಿಗೆ ಚಾ ಬೇಕು, ಇನ್ನತನ ಏನು ಭೀ ತಿಂದಿಲ್ಲಲ್ಲ ಅವರು. ಈಗ ಅಡುಗೆ ಅದು ಮಾಡ್ತಾರೆ, ಟಯರ್ಡ್ ಆತಾರಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಚಾ ಇಟ್ಟಿನಿ. ಇಲ್ಲಿ ಆಲ್ರೆಡಿ ನಮ್ಮ ಮಮ್ಮಿ ಅನ್ನಕ್ಕೆ ಇಟ್ಟಾರ. ಹೊಸ ಕುಕ್ಕರ್ ತೆಗ್ದಾರ ನೋಡ್ರಿ ನಮ್ಮ ಮಮ್ಮಿ. ಮೊನ್ನೆನೇ ಇದು ಹುಗ್ಗಿ ಮಾಡೋ ಸಲಕಂತ ತೆಗ್ದಾರ ಹೊಸದೇ.
ಹ್ಞೂಪ್ಪ, ಮ್ಯಾಲ ಎಲ್ಲಷ್ಟು ಇದ್ರಾಗ ಇಲ್ಲಿ ಬಂದೀವಪ್ಪ.
ಇನ್ನ ಎರಡು ಅವ ಹೊಸವಲ್ಲ?
ಹ್ಞೂ, ಎರಡಾಕ ಐದು ಕುಕ್ಕರ್ ಬಂದಬಿಟ್ಟ. 3000ನಾಗ ಅದ ಸ್ಕೀಮ್ ಎದ್ದಿತ್ತು ನಂದು ಅದು. ಇಲ್ಲಿ ಮಾರ್ಲಾಕ್ ಬಂದಿಬಿಟ್ಟ ಸ್ಕೀಮ್ಗಳು. ಅದು ಸ್ಕೀಮ್ನಾಗ ಬಂದ್ರ ಚಿಟ್ಟಿ ಎಲ್ಲರೂ ಹಾಕಿವಿ. ಯಾರ್ದು ಬಂದೇ ಇಲ್ಲ, ನಮ್ಮಕ್ಕಿದೆ ಬಂದಿತ್ತಪ್ಪ. ಅದಕ್ಕಾಗಿ ಮೂರು ಕುಕ್ಕರ್ಗಳು ತೆಗ್ದಿನಿ, 10 ಲೀಟ್ರದು, 5 ಲೀಟ್ರದು, 8 ಲೀಟ್ರು, ಎಲ್ಲ ದೊಡ್ಡ ದೊಡ್ಡ ಹೂವು ಕುಕ್ಕರ್ಗಳು. ಅದು ಇದಕ್ಕೆ ಅನ್ಕರ ಮನೆ ತೆಗ್ದಿನಿ ಬಿಟ್ಟ. ಆ ಸವಾ ಅಂದ್ರೆ ಇದು ಒಂದು ತೆಗ್ದಿನಿ. ಇವತ್ತು ನೋಡ್ಬಿಟ್ಟ ಏನೇನು ಮಾಡ್ತೀವಿ ನಾವು ಗೊತ್ತೇನು ಬಿಟ್ಟ, ಪುಂಡಿ ಪಲ್ಯಕ್ಕೆ ಇವತ್ತೆಲ್ಲ ತರಕಾರಿ ಹಾಕ್ತೀವಿ ಬಿಟ್ಟ ನಾವು.
ನಮ್ಮ ಮಮ್ಮಿ ಈಗ ಮತ್ತೆ ಇನ್ನೊಂದು ಡಿಫ್ರೆಂಟ್ ಸ್ಟೈಲ್ದಾಗ ಮಾಡ್ತಾರೆ ನೋಡ್ರಿ ಪುಂಡಿ ಪಲ್ಯ. ಆ್ಯಕ್ಚುಲಿ ಮೂರು ರೀತಿದಾಗ ಮಾಡ್ತಾರ. ಎರಡು ಶಾರ್ಟ್ಸ್ ರೀಲ್ದಾಗ ಬಿಟ್ಟಿನಿ, ಇದೊಂದು.
ಬಟ್ಟಾಗ.
ಫಸ್ಟ್ ಹುಣ್ಸಿನ್ಕಾಯಿ.
ಹುಣ್ಸಿನ್ಕಾಯಿ ಪಲ್ಯ ಇದು. ಹುಣ್ಸಿನ್ಕಾಯಿ ತಪ್ಪಲು ಇದು ಪಲ್ಯ.
ತಪ್ಪಲು.
ಒಂದು ಸ್ವಲ್ಪ ಹುಂಚಿನಕಾಯಿ ತಪ್ಪಲು ತೊಗೋಬೇಕು, ಮತ್ತೊಂದು ಸ್ವಲ್ಪ ನಿಂದರ್.
ಮೆಂತಿ ಪಲ್ಯ.
ಸ್ವಲ್ಪ ಮೆಂತಿ ಪಲ್ಯ, ಪುಂಡಿ ಇದು ಸೊಪ್ಪು. ಪುಂಡಿ ಪಲ್ಯ ಸೊಪ್ಪು. ಮತ್ತು ಅಷ್ಟೇ ಅಮ್ಮ ಅದ್ರಾಗ?
ಕೊತ್ತಂಬರಿ ಸೊಪ್ಪು ಹಾಕ್ಬೇಕಲ್ಲಪ್ಪ. ಕೊತ್ತಂಬರಿ ಸೊಪ್ಪು. ಇದ್ರ ಕಾಮನ್ ಗೊತ್ತೇ ಅದ.
ಸೊ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಬೇಕು. ಗೊತ್ತದ, ಬಟ್ ನಾವು ಹೆಂಗೆ ಮಾಡ್ಲತ್ತೀವಿ ಅದು ತೋರಿಸ್ತೀವಲ್ಲ.
ಹಸಿ ಉಳ್ಳಾಗಡ್ಡಿ.
ಹಾಂ, ಒಂದು ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಹಾಕಬೇಕು. ಹಾಕಮ್ಮ. ಎಲ್ಲಿ, ಕುಕ್ಕರ್ದಾಗ? ಅದೆಲ್ಲ ಸೊಪ್ಪನ್ನ ಒಮ್ಮೆ ಸ್ವಲ್ಪ ನೀರು ಹಾಕೊಂಡು ಎಲ್ಲ ತೊಳಿತಾರೆ ಚಲೋ. ಆಮೇಲೆ ಈ ಕುಕ್ಕರ್ದಾಗ ಟ್ರಾನ್ಸ್ಫರ್ ಮಾಡ್ತಾರೆ.
ಸಂಕ್ರಾಂತಿ ಟೈಮಿಗೆ ಬಿಟ್ಟ ಮುದ್ದಿ ಪಲ್ಯ ಅಂತೇಳಿ ಮಾಡ್ತೀವಲ್ಲ ನಾವು, ಆ ಟೈಪ್ ಮಾಡ್ಬೇಕು ಬಿಟ್ಟ. ಇವತ್ತೆಲ್ಲದು ನೆವ್ದೆ ಸಲಕ ಅಂತ ಎಲ್ಲ ತರಕಾರಿ ಹಾಕಿ, ಎಲ್ಲ ಕಾಳು ಹಾಕಿ.
ಅಚ್ಚಾ, ಹಂಗೇನು?
ಹಂಗೆ
ಈಗೇನು ಕಾಳು ಹಾಕ್ಲತ್ತಿ? ಇಲ್ಲೇ ತೋರ್ಸು. ಸೊ ಅದ್ರಾಗ ನಮ್ಮ ಮಮ್ಮಿ ಇದು ಕರಿ ಹೆಸರು ಹಾಕ್ಲತ್ತಿ ಅಲ್ಲ?
ಸ್ವಲ್ಪ ಕಡ್ಲಿಬೇಳೆ.
ಸ್ವಲ್ಪ ಕಡ್ಲಿಬೇಳೆ ಹಾಕ್ತಾರ.
ಅನ್ನದ ಗ್ಯಾಸ್ ಸ್ಲೋ ಮಾಡಕ್ಕೆ.
ಸೊ ಒಂದು ಸ್ವಲ್ಪ ಅಲಸಂದಿ ಕಾಳು ಹಾಕಬೇಕು. ಎಲ್ಲ ಒಂದೊಂದು ಮುಟ್ಕಿ. ಸೊ ಇಷ್ಟೆಲ್ಲ ಹಾಕ್ತೀವಿ ಇವಾಗ ಸದ್ಯಕ್ಕೆ. ಮತ್ತು ತೊಗರಿಬೇಳೆ, 1.5 ಗ್ಲಾಸ್ ತೊಗರಿಬೇಳೆ. ಸೊ ಇಲ್ಲಿ ಚಾ ಕುದಿಲತ್ತದ, ಅನ್ನ ಭೀ ಕುದಿಲತ್ತದ, ಅಲ್ಲ ಹಾಲು ಭೀ ಕುದಿಲತ್ತದ.
ಅರಿಶಿಣ.
ಹಾಂ, ಒಂದು ಸ್ವಲ್ಪ ಅರಿಶಿಣ ಹಾಕಬೇಕು, 1 ಸ್ಪೂನ್. ಮತ್ತು ಜೀರಿಗೆ 1 ಸ್ಪೂನ್. ಇಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಯಾರ, ಅಲ್ಲೊಂದು ಸ್ವಲ್ಪ ಸೂಸ್ಕೊಂಡಾರ, ಇನ್ನೊಂದು ಸ್ವಲ್ಪ ಬೇಕು.
ಸಪ್ಪಗ.
ಸೊ ಮೆಣಸಿನ್ಕಾಯಿ ಮೇಲೆ ಹೋಗ್ತಾವ್ರಿ, ಒಂದೊಂದು ಸಪ್ಪಗಿರ್ತಾವ, ಒಂದೊಂದು ಖಾರ ಇರ್ತಾವಲ್ಲ. ಹಾಂ, ಸೊ ನಮ್ಮ ಇವು ಮೆಣಸಿನ್ಕಾಯಿ ಸಪ್ಪಗವ ಅಂತ ಅದಕ್ಕೆ ನಾವು ಇಷ್ಟು ಹಾಕ್ಲತ್ತಾರ. ಮತ್ತೆ ಎದೆ ಹೊಡಿಲಕ್ಕೆ ಹೋಗ್ಬೇಡ್ರಿ, ಇಷ್ಟು ಖಾರ ತಿಂತಾರೆ ನೀವ್ರಂತ.
ತೆಗೆಮೇಲೆ ಒಂದಿಸಲ.
ಫ್ರೈ ಮಾಡ್ಲಕ್ಕೆ ಆಗ್ತದ ಅದ್ರ ಸಂಗಟ. ಇಲ್ಲಿ ನೀರು ಹಾಕ್ಯಾರ ಈಗ ಜಸ್ಟ್. ಇಲ್ಲಿ ಇಷ್ಟು ನಮ್ಮ ಮಮ್ಮಿ ಬೆಳ್ಳುಳ್ಳಿ ತೊಗೊಂಡಾರ, ಇದು ಬೆಳ್ಳುಳ್ಳಿ ಕುಟ್ಟಿ ಇದಕ್ಕೆ ಹಾಕ್ತಾರ. ಸೊ ಮೇನ್ ಬೆಳ್ಳುಳ್ಳಿನೇ ನೋಡ್ರಿ, ಇದಕ್ಕೆ ಭೀ ಟೇಸ್ಟ್ ಕೊಡೋದು. ಹಂಗೆ ಹಿಂಗೆ ಕುಟ್ಟಿ ಹಾಕಬೇಕು, ಕುಟ್ಟಿ ಹಾಕಿದ್ರೆ ಅದು ಸ್ಮೆಲ್ ಚಲೋ ಬರ್ತದೆ, ಟೇಸ್ಟ್ ಭೀ ಕೊಡ್ತದೆ.
ವಾಸನೆ ಬರ್ತದೆ. ಟೇಸ್ಟ್ ಭಿ ಕೊಡ್ತದ ಅದು. ಹಂಗೆ ಹಾಕ್ತಿ ನೋಡ್ಬಿಟ್ಟ ಟೇಸ್ಟೇ ಕೊಡಲ್ಲ ಅದು. ಅದು ಪೂರಾ ಇದನ್ನೇ ಕುದ್ದಿರ್ತದಲ್ಲ ಅದು. ಇದು ಆದ್ರೆ ಜರ ಸ್ಮೆಲ್ ಕುಟ್ಟುತ್ತೀವಿ ನೋಡ್ಬಿಟ್ಟ ಚಂದ ವಾಸನೆ ಬರ್ತದ.
ಹೌದು.
ಅದಕ್ಕೆ ಜಜ್ಜಿ ಹಾಕ್ತಾನೆ.
ಸೊ ಈಗ ಅದಿಷ್ಟು ಬೆಳ್ಳುಳ್ಳಿ ಇದಕ್ಕೆ ಹಾಕಬೇಕು. ಸೊ ಬೆಳ್ಳುಳ್ಳಿ ಭೀ ಸ್ವಲ್ಪ ಜಾಸ್ತಿ ಹಾಕ್ರಿ, ಜಾಸ್ತಿ ಅಂದ್ರೆ ಅಂತ ಪರಿ ಅಲ್ಲ, ಸ್ವಲ್ಪ. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು.
ಅರ್ಧ ಮೆಳಿ.
ಸೊ ಆಯ್ತು ನೋಡ್ರಿ, ಇಷ್ಟೆಲ್ಲ ಹಾಕಿಸಿಂದ ಏನು ಮಾಡಬೇಕು, ಲಾಸ್ಟಿಗೆ ಈ ಥರ ಕುಕ್ಕರ್ ಹಚ್ಚಿ ಆನ್ ಮಾಡ್ಬೇಕು ಗ್ಯಾಸ್.
ಭರ್ತಾ ಬಟ ಇದು.
ಭರ್ತಾ ಮಾಡ್ಬೇಕಲ್ಲ. ಭರ್ತಾ ಅಂದ್ರೆ ಹಸಿ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಇದು ಟಮಾಟ, ಮತ್ತೇನೇನು ಹಾಕಬೇಕು?
ಟಮಾಟ, ಹಸಿ ಉಳ್ಳಾಗಡ್ಡಿ, ಮೆಂತಿ ಪಲ್ಯ.
ಹಾಂ, ಮೆಂತಿ ಪಲ್ಯ ಇವೆಲ್ಲ ಹಾಕಿ ಭರ್ತಾ ಮಾಡಬೇಕು. ಅದ್ರ ಚಟ್ನಿ.
ಶೇಂಗಾದ ಹಿಂಡಿ, ಎಳ್ಳಿನ ಹಿಂಡಿ ಎಲ್ಲ ಹಾಕಿ ಮಾಡಿದ್ರೆ ಅದಕ್ಕೆ ಭರ್ತಾ ಅಂತಾರಪ್ಪ.
ಚಟ್ನಿ ಸಲಕ್ ಫಸ್ಟಿಗೆ ಈ ಥರ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಲೋ ಹೊತ್ತಾಗ ಅದು ಫ್ರೈ ಮಾಡ್ಕೋಬೇಕು ಮೆಣಸಿನ್ಕಾಯಿ. ಸೊ ಫಸ್ಟ್ ಇಲ್ಲಿ ಮಿಕ್ಸಿದಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕು. ಇಲ್ಲಿ ಮೆಣಸಿನ್ಕಾಯಿ ಚಲೋ ಹೊತ್ತಾಗ ಫ್ರೈ ಆಗ್ಯಾವ ಈಗ. ಅದು ಮೆಣಸಿನ್ಕಾಯಿ ಫ್ರೈ ಮಾಡಿದ್ದು ನಾವು ಈಗ ಮಿಕ್ಸಿ ಜಾರ್ದಾಗ ಹಾಕೊಲತ್ತಾರ ಇದೆಲ್ಲ.
ಮತ್ತೊಂದು ಆ ಪ್ಲೇಟ್ನಾಗ, ಈ ಪ್ಲೇಟ್ನಾಗ, ಯಾಕಂದ್ರೆ ಸ್ವಲ್ಪ ಪೂಜೆಗೆ ಅದು ಇದು ಮಾಡೋದಲ್ಲ, ಸುಮ್ಮನೆ 20 ಸರ್ತಿ ಅದ್ರಾಗ ಇದ್ರಾಗ ಇದು ಮಾಡ್ಬಾರ್ದು ಅದಕ್ಕೆ.
ಈ ನೆಕ್ಸ್ಟ್ ಇಲ್ಲಿ ಹಸಿ ಉಳ್ಳಾಗಡ್ಡಿ ಹಾಕ್ಲತ್ತಾರ. ಸೊ ಇದು ಚಟ್ನಿ ಭರ್ತಾ ಮಸ್ತ್ ಟೇಸ್ಟ್ ಕೊಡ್ತದೆ. ಇವೆಲ್ಲ ಹಾಕಿ ಮಾಡಿದ್ರಲ್ಲ, ಭಾರಿ ಟೇಸ್ಟ್ ಕೊಡ್ತದ. ಒಂದ್ಸಲ ಟ್ರೈ ಮಾಡಿರಿ ನೀವು ಭೀ.
ಟೇಸ್ಟ್ ಬರಬೇಕು.
ಸೊ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡಬೇಕು. ಸೊ ಇದ್ರಾಗೆ ನಮ್ಮ ಮಮ್ಮಿ ಒಂದು ಸ್ವಲ್ಪ ಮೆಂತಿ ಪಲ್ಯ ಹಾಕಿ ಫ್ರೈ ಮಾಡ್ತಾರೆ ಅದ್ರ ಸಂಗಟೆ. ಹಾಕದಿಷ್ಟು.
ಬಿಟ ಇವೆಲ್ಲ ಅಷ್ಟು ನೋಡ್ಬಿಟ. ಇವು ಮುಂದೆ ನಿಮಗೆ ಗೊತ್ತಾಗಬೇಕಲ್ಪ. ಇದು ಎಲ್ಲಷ್ಟು ನೋಡು, ಇವತ್ತು ಕಂಡೆ ಪೂಜೆ ಇದ್ರೆ ಇದೆಲ್ಲ ಮಾಡ್ಬೇಕು ಬಿಟ ನಾವು. ನಮ್ಮ ದೇವ್ರಿಗೆ ಇದೇ ನಡೀತದೆ ನೋಡ್ಬಿಟ. ಹಬ್ಬದ ದಿನ ಅಂತ ಹೋಳ್ಗೆ, ಹೋಳ್ಗೆ, ಬದ್ನಿಕಾಯಿ ಪಲ್ಯ ಮೇನ್. ಪಲ್ಯ ಬದ್ನಿಕಾಯಿನೇ ಮೇನ್ ಬೇಕು ಬಿಟ ಅವ್ರಿಗೆ ಹೆಚ್ಚಿಗೆ. ಯಾವುದೇ ಆಗಲಿ ಹೆಣ್ಣು ದೇವರಿಗೆಲ್ಲ ಬಿಟ ಬದ್ನಿಕಾಯಿ ಪಲ್ಯನೇ ಮೇನ್. ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ, ಭರ್ತಾ, ಇದು ಮೇನ್. ಯಾವುದೇ ಏನಾದ್ರು ಏನು ಹೋಳ್ಗೆ ಹೋಳ್ಗೆ ನಮಗೆ ಮಾಡೋದಾಗಲಿಲ್ಲ ಬಿಟ, ಬದ್ನಿಕಾಯಿ ಪಲ್ಯ, ಕಡಬು, ಪುಂಡಿ ಪಲ್ಯ ಇಂಥದ್ದು ಮಾಡ್ತೀನಿ. ನೈವೇದ್ಯ ಕೊಟ್ರೆ ಮುಗೀತು ನೋಡ್ಬಿಟ. ಹೋಳ್ಗೆ ಮಾಡೋದಾಗಿಲ್ಲ ಅಂದ್ರೆ ಇಂಥ ನೈವೇದ್ಯ ಮೇನ್ ಕೊಡಬೇಕು. ಹಿಂಗೆ ಮಾಡ್ಕೋಬೇಕು.
ಈಗ ನಮ್ಮ ಮಮ್ಮಿ ನೆಕ್ಸ್ಟ್ ಇವು ಟಮಾಟ ಫ್ರೈ ಮಾಡ್ಕೊತಾರೆ ಈಗ. ಇದು ಲಾಸ್ಟಿಗೆ ಫ್ರೈ ಮಾಡ್ಕೋಬೇಕು, ಎದಕ್ಕಂದ್ರೆ ನೀರು ನೀರು ಬಿಡ್ತದಲ್ಲ, ಅದಕ್ಕೆ ಫಸ್ಟ್ ಮೆಣಸಿನ್ಕಾಯಿ ಅದು ಸೊಪ್ಪು ಎಲ್ಲ ಫ್ರೈ ಮಾಡ್ಕೊಂಡು ಆದ್ಮೇಲೆ ಟಮಾಟ, ಲಾಸ್ಟಿಗೆ ಟಮಾಟ ಫ್ರೈ ಮಾಡ್ಕೊರಿ. ಸೊ ನೀರದು ಬಿಟ್ರೆ ಭೀ ಏನು ಅನ್ಸಲ್ಲ. ಸೊ ಇಲ್ಲಿ ನಮ್ಮ ಮಮ್ಮಿ ಎಲ್ಲ ಫ್ರೈ ಮಾಡ್ಕೊಂಡು ಕೇಸಿಂದ ಎಲ್ಲ ಹಾಕ್ಯಾರ. ಈಗ ನೆಕ್ಸ್ಟ್ ಉಪ್ಪು ಹಾಕ್ತಾರೆ. ಈಗ ಇದು ಮಿಕ್ಸಿ ಮಾಡ್ತಾರೆ ಎಲ್ಲ, ಮೆಣಸಿನ್ಕಾಯಿ, ಟಮಾಟ, ಮೆಂತಿ ಪಲ್ಯ. ಇನ್ನು ಎರಡು ಬೇರೆ ಬೇರೆ ಮಿಕ್ಸಿ ಮಾಡತ್ತದೇನು?
ಏ, ಇಲ್ಲಪ್ಪ.
ಮತ್ತಿದು ಹಾಕಿಲ್ಲ?
ಯಾವತ್ತು?
ಅದು.
ಅದು ಆಮೇಲೆ ಹಾಕ್ತೀನಿ ಬಿಟ್ಟೆ. ಒಂದು ಸ್ವಲ್ಪ ಗರ್ರ ಅಂದ್ಮೇಲೆ ಇಲ್ಲ ಬಾಸಣ ಆಗಲ್ಲ.
ಇಲ್ಲಿ ಉಪ್ಪಾದ್ಮೇಲೆ ನೆಕ್ಸ್ಟ್ ಶೇಂಗಾದ ಹಿಂಡಿ ಹಾಕ್ಲತ್ತಾರ ನೋಡ್ರಿ ಮಮ್ಮಿ. ಒಮ್ಮಲಿಗೆ ಶೇಂಗಾದ ಹಿಂಡಿ ಮತ್ತು ಶೇಂಗಾ ಮತ್ತು ಎಳ್ಳು ಕುಟ್ಕೊಂಡಿಟ್ಟ, ಇದು ಮಿಕ್ಸಿ ಮಾಡಿ ಇಟ್ಟಾರ. ಇಲ್ಲಿ 2 ಸ್ಪೂನ್ ಅದು ಹಿಂಡಿ ಹಾಕ್ಯಾರ. ಸ್ವಲ್ಪ ಅರಿಶಿಣ ಹಾಕಬೇಕು. ಸೊ 1 ಸ್ಪೂನ್ ಹಾಕ್ಬೇಕು ನೋಡ್ರಿ ಅರಿಶಿಣ, ಜಾಸ್ತಿನೇ ಹಾಕೋದು. ಹಾಗೆ ಕೊತ್ತಂಬರಿ ಎಲ್ಲೆಲ್ಲಿ ಹಾಕ್ತೋ, ಎಲ್ಲೆಲ್ಲಿ ಹಿಡಿತೋ.
ಇಲ್ಲ, ಆ ಕಡೆ ಹೋಯ್ತೀನೋ ಈಗ.
ಇದು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಇಲ್ಲಿ ಮಿಕ್ಸಿ ಮಾಡಬೇಕು. ಇದು ನೋಡ್ರಿ, ಸಣ್ಣಗಿದೆ. ಈಗ ನೆಕ್ಸ್ಟ್ ಅದು ಮೆಂತಿ ಪಲ್ಯ ಮತ್ತು ಉಳ್ಳಾಗಡ್ಡಿ ಅದು ಫ್ರೈ ಮಾಡ್ಕೊಂಡು ಹಾಕೋಬೇಕು. ಇದಿಷ್ಟು. ನೋಡ್ರಿ, ಫೈನಲಿ ಡನ್ ಆಯ್ತು ಭರ್ತಾ. ಎಷ್ಟು ಚಲೋ ಕಾಣದು. ಈ ಥರ ಮಾಡ್ಬೇಕಿದು ಭರ್ತಾ. ಇದಕ್ಕೆ ಪೂರ್ತಿ ಎಲ್ಲ ಹಾಕಿ ಹಿಂಗೆ ಮಿಕ್ಸಿ ಮಾಡ್ತೀವಲ್ಲ, ಅದಕ್ಕಂತೆ ಭರ್ತಾ ಅಂತ ಹೇಳ್ತಾರೆ. ಚಲೋ ಟೇಸ್ಟ್ ಕೊಡ್ತದೆ ಇದು. ಎಸ್ಪೆಷಲಿ ಕಡುಬು ಜೊತೆ ಮಸ್ತ್ ಟೇಸ್ಟ್ ಕೊಡ್ತದೆ. ಈ ಕಡುಬು ಸಲಕಂತ ನಮ್ಮ ಮಮ್ಮಿ ಇದು ಜೋಳದ ಹಿಟ್ಟು ಸೋಸ್ಕೊಲತ್ತಾರ. ಸ್ವಲ್ಪ ಉಪ್ಪು ಹಾಕ್ಬೇಕು ಇದಕ್ಕೆ. ಇಲ್ಲಿ ನಮ್ಮ ಮಮ್ಮಿ ಈಗ ಅದು ಜೋಳದ ಹಿಟ್ಟು ನಾದ್ಕೊಲತ್ತಾರ ಕಡುಬು ಸಲಕ್ಕೆ. ಸ್ವಲ್ಪ ನೀರು ಹಾಕಿ. ಸೊ ದಿನ ರೊಟ್ಟಿ ಮಾಡ್ಲಕ್ಕಂತ ಹೆಂಗೆ ಹಿಟ್ಟು ನಾದತೀವಲ್ಲ, ಅದು ಜೋಳದ ಹಿಟ್ಟು ಸೇಮ್ ಹಾಗೆ ಮಾಡಬೇಕು. ಅಷ್ಟೇ ಅದು ರೊಟ್ಟಿ ಮಾಡ್ತಾರೆ, ಇಲ್ಲಿ ಕಡುಬು ಮಾಡಬೇಕು.
ತಕೊ ಮ್ಯಾಮ್, ಚೆನ್ನಾಗಿ ಹಾಕೊಂಬಿಟ್ಟ.
ಚನ್ನಿದೆ ಹಾಕಿ, ಅವು ಭೀ ಚನ್ನಿದಾಗೆ ಹಾಕ್ತೀವಲ್ಲ.
ರೌದಿ ಅದಲ್ಲ.
ಅಂದ್ರೆ ಬಿ ಇವೆಲ್ಲ ಖಾಲಿ ಟೈಮ್ ಮಾಡೋದು ಮತ್ತು ಹಬ್ಬ ಟೈಮಿಗೆ ಮಾಡೋದು ಟೇಸ್ಟ್ ಬೇರೆನೇ ಕೊಡ್ತದೆ. ಹಬ್ಬ ಟೈಮಿಗೆ ಮಾಡೋ ಟೈಮಿಗೆ ನೋಡಿ ಎಷ್ಟು ಟೇಸ್ಟ್ ಅದು ಬೇರೆನೇ ಆತದ. ಅದೇ ಖಾಲಿ ಟೈಮಿಗೆ ಮಾಡೋ ಅಷ್ಟು ಇದು ಅನ್ಸಲ್ಲ, ಖಾಸ್ ಅನ್ಸಲ್ಲ, ಅಷ್ಟು ಟೇಸ್ಟ್ ಬಿ ಕೊಡಲ್ಲ. ಈಗ ಕಡುಬಾಲಿ, ಭರ್ತಾ, ಪುಂಡಿ ಪಲ್ಯ.
ಭರ್ತಾ.
ಅವಕ್ಕ ಟಮಾಟ ಚಟ್ನಿ ಅದೆಲ್ಲ ಮಾಡಲ್ಲ.
ಕರೆಂಟ್ ಹೋಯ್ತಪ್ಪ. ಚಲೋ ಆಯ್ತು, ನಾವು ಮಾಡ್ದೆವು.
ಜಲ್ದಿನೇ ಮಾಡಿಟ್ಟಲ್ಲ.
A few moments later.
ಆಯ್ತು ನೋಡ್ರಿ, ಅರ್ಧ ಗಂಟೆ ಆದ್ಮೇಲೆ.
ಅಯ್ಯವ್ವ, ಸುಳ್ಳೆ.
ಏನಿಲ್ಲ, ಒಂದು 15 ನಿಮಿಷ, 15-20 ನಿಮಿಷ, 20 ನಿಮಿಷ ಭೀ ಅಲ್ಲ, 10-15. ನಾ ಮತ್ತು ನಮ್ಮ ಮಮ್ಮಿ ಕೆಲಸ ಮಾಡೀವಲ್ಲ, ಸ್ವಲ್ಪ ಜಲ್ದಿ ಆಗ್ಯಾವ. ನಮ್ಮ ಮಮ್ಮಿ ಮೆಣಸಿನ್ಕಾಯಿ ಸೋಸಿ ಇಲ್ಲಿ ಬಿಸಿಲು ಬಂದಿತ್ತು ಅವಾಗೆ, ಅದಕ್ಕಂತ ನಮ್ಮ ಪಪ್ಪ ಹಾಕಿಟ್ಟಾರ. ಈಗ ಬಿಸಿಲು ಇಲ್ಲ ಅದ, ಬಟ್ ಇಲ್ಲಿ ಬೀಳಲಾಗ್ಯದ. ಬೆಳಗ್ಗೆ ಬೆಳಗ್ಗೆ ಫುಲ್ ಬಿಸಿಲು ಬೀಳ್ತದೆ.
ಹಿಂಗೆ ಸೋಸೆ ಕುಟ್ತೀವಿ ಬಿಟ ನಾವು. ಹಿಂಗೆ ಪ್ಯಾಕೆಟ್ ಗಿಕೆಟ್ ತರಲ್ಲ ನಾವು.
ಹೌದಪ್ಪ, ಇದು ಒಂದು ನಾವು ಪ್ಯಾಕೆಟ ತರಲ್ಲ ನೋಡ್ರಿ, ಹಿಂಗೆ ಒಮ್ಮಲಿಗೆ ತೊಗೊಂಡು ಮಾರ್ಕೆಟ್ದಾಗ ತೊಗೊಂಡು ಕುಟ್ಲಕ್ಕೆ ಹಾಕ್ತೀವಿ.
ಕಲರ್ ಹಾಕ್ತಾರ ಬಿಟ ಅದು ಪ್ಯಾಕೆಟ್ನಲ್ಲಿ. ಅದಕ್ಕೆ ಏನಪ್ಪ ಬಿಟ, ಲಾಲ್ ಕಾಣಿಸ್ತದ.
ಹೌದು. ಈಗ ನಮ್ಮ ಮಮ್ಮಿ ಇಲ್ಲಿ ರವದಿ ತಗೋತಾರಂತದು.
ಕಡಬ್ ಮಾಡಕ್.
ಹಾಂ, ಕಡುಬು ಮಾಡ್ಲಕ್ಕ. ಬಿಸಿಲು ಬಂತು ನೋಡ್ರಿ ಒಮ್ಮದೊಮ್ಮಲಿಗೆ. 2-3 ದಿನಲಿಂತ ಬಿಸಿಲು ಭಾಳ ಹೊಂಟದ. ಎಷ್ಟು ಚಲೋ ಕಾಣತ್ತವ ನೋಡಿ. ಈಗ ಈ ಬೊಗಣ್ಯಾಗ ಸ್ವಲ್ಪ ನೀರು ಹಾಕಬೇಕು, ನೀರು ಹಾಕಬೇಕು ಇದ್ರಷ್ಟು ಸ್ವಲ್ಪ. ಆಮೇಲೆ ಇದು ಚನ್ನಿ ಏನದಲ್ಲ, ಇದು ಚನ್ನಿ ಇದ್ರ ಮೇಲೆ ಇಡಬೇಕು. ಈಗ ನಮ್ಮ ಮಮ್ಮಿ ಅದು ರಬ್ದೆ ಇಡ್ತಾರೆ ನೋಡ್ರಿ. ಈಗ ಅದು ತೊಳ್ದಾರ ಸ್ವಲ್ಪ. ನೋಡ್ರಿ, ಎಷ್ಟು ಚಲೋ ಕಾಣತ್ತದ. ಈ ಥರ ಮಾಡ್ಬೇಕು, ಹಿಂಗೆ ಚಲೋ ಪದ್ಧತಿಲಿಂತ ಮಾಡಿದ್ರೆ ಹಬ್ಬ ಹುಣ್ಣಿಗಳೆಲ್ಲ ಚಲೋ ಅನ್ನಿಸ್ತು.
ನಾ ಹಾಕಿದೆಪ್ಪ ಗಿಡದಾಗ ಇವು. ಪಪ್ಪ ಇದೆ, ಏ, ಒಕ್ಕಟ್ಟು ಇದೆ, ಒಕ್ಕಟ್ಟು, ಒಕ್ಕಟ್ಟು ಸರಿ ಅಂತ. ಈಗ ನೋಡ್ತೀನಿ, ಎಷ್ಟು ಯೂಸ್ ಆಯ್ತು. ಆಯ್ತಪ್ಪ?
ಈಗ ಇಲ್ಲಿ ಒಂದು ಸ್ವಲ್ಪ ಕೈಯ ಎಣ್ಣೆ ತೊಗೊಂಡು ಕೇಸ ಮ್ಯಾಲೆ ಈ ಥರ ಹಾಕ್ಬೇಕು. ಇಲ್ಲಾಂದ್ರೆ ಮತ್ತೆ ಅದು ಕಡುಬೆಲ್ಲ ಅಂಟ್ಕೋತದಲ್ಲ, ಅದಕ್ಕೆ ಹಿಂಗೆ ಮ್ಯಾಲೆ ಸ್ವಲ್ಪ ಎಣ್ಣೆ ಚಿಂಪಡಿಸ್ಬೇಕು. ಆ ಕಡುಬಿಗೆ ಭೀ ಸ್ವಲ್ಪ ಎಣ್ಣೆ ಹಾಕ್ಬೇಕು ನಾವು. ಈ ಥರ ಎಲ್ಲವೂ ಕಡುಬುಗಳು ಒಂದೊಂದು ಬಿಡಬೇಕು. ಹಳ್ಳು ಹಳ್ಳು. ಮಾಡಬೇಕು. ಹಾಂ, ಢಕ್ಕನೆ ಈಗ ಮುಚ್ಚಬೇಕು, ಕ್ಲೋಸ್ ಮಾಡ್ಬೇಕು. ಪ್ಲೇಟ್ಲಿಂದ ಕ್ಲೋಸ್ ಮಾಡಿ ಗ್ಯಾಸ್ ಹಚ್ಚಿ ಬಿಡಬೇಕು.
ಹತ್ತ ಬಿಟ್ಟ ಗ್ಯಾಸ್ ಇದಕ್ಕೆ.
ಈಗ ಇಲ್ಲಿ ನೆಕ್ಸ್ಟ್ ಬದ್ನಿಕಾಯಿ ಪಲ್ಯ ಮಾಡೋ ಸಲಕಂತ ಇವೆಲ್ಲ ಬದ್ನಿಕಾಯಿ ಎಲ್ಲ ಕಟ್ ಮಾಡಿ, ಕಟ್ ಮಾಡ್ಲತ್ತಾರ ಮಮ್ಮಿ. ಇಲ್ಲಿ ಉಳ್ಳಾಗಡ್ಡಿ, ಒಂದು ದೊಡ್ಡದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ್ರು ಆಲ್ರೆಡಿ. ಇಲ್ಲಿ ಬದ್ನಿಕಾಯಿ ಕಟ್ ಮಾಡತ್ತಾರ.
ಒಂದು ಟೊಮೆಟೊ ಕಟ್ ಮಾಡ್ತಾರ. ಈಗ ಇಲ್ಲಿ ಕಡುಬು ಮಮ್ಮಿ ಕಟ್ ಟ್ರಾನ್ಸ್ಫರ್ ಮಾಡ್ತಾರ. ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡ್ತಾರ. ಈ ಬದ್ನಿಕಾಯಿ ಪಲ್ಯ ಮಾಡ್ಲಕ್ಕಂತ ಈಗ ಮಮ್ಮಿ ಕಡಾಯಿ ಇದು ಮಾಡಿ ಇಟ್ಟಾರ. ಅದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಯಾರ, 1.5 ಮಳಿ ಎಣ್ಣೆ ಹಾಕ್ಯಾರ. ಇಲ್ಲಿ ಫಸ್ಟ್ ಜೀರಿಗೆ ಸಾಸಿವೆ ಹಾಕಬೇಕು. ಎಣ್ಣೆ ಕಾಯ್ದ್ಮೇಲೆ ಉಳ್ಳಾಗಡ್ಡಿ ಮತ್ತು ಅದ್ರಕ್ ಲಸನ್ ಪೇಸ್ಟ್ ಹಾಕ್ಯಾರ ನಮ್ಮ ಮಮ್ಮಿ. ಸ್ವಲ್ಪ ಹೊರಗೆ ಹೋಗಿದ್ದೆ ಮತ್ತು ಹೋಗಿ ಬರತನ ಮಮ್ಮಿ ಒಂದು ಸ್ವಲ್ಪ ಅದು ಉಳ್ಳಾಗಡ್ಡಿ ಮತ್ತು ಅದ್ರಕ್ ಲಸನ್ ಹಾಕ್ಯಾರ. ಇದು ಉಳಿದ ಟಮಾಟ ಮತ್ತು ಏನು ಉಳ್ಳಾಗಡ್ಡಿ ಅದಲ್ಲ, ಅದಿಷ್ಟು ಹಾಕಬೇಕು. ಸ್ವಲ್ಪ ಟಮಾಟ ಹಾಕೊಂಡ ಮಮ್ಮಿ. ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಮತ್ತು ಖಾರ 1 ಸ್ಪೂನ್, 2 ಸ್ಪೂನ್. ಸೊ 2 ಸ್ಪೂನ್ ಖಾರ ಹಾಕ್ಯಾರ ನಮ್ಮ ಮಮ್ಮಿ. ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಈ ಹಿಂಡಿ ಹಾಕ್ಲತ್ತಾರ ಇವಾಗ 1 ಸ್ಪೂನ್ ಮ್ಯಾಲ ಅರ್ಧ. ಸೊ 1.5 ಸ್ಪೂನ್ ಶೇಂಗಾ ಹಿಂಡಿ. ಉಳ್ಳಾಗಡ್ಡಿ ಹಾಕ್ಬಿಟ್ರು. ಉಳ್ದಿದ್ದು ಉಳ್ಳಾಗಡ್ಡಿ ಹಾಕಿ ಇನ್ನೊಂದು ಸ್ವಲ್ಪ ಈ ಥರ ಫ್ರೈ ಮಾಡಿ ಬದ್ನಿಕಾಯಿ ಹಾಕ್ಬಿಡ್ಬೇಕು. ಸೊ 1 ಗ್ಲಾಸ್ ನೀರು ಹಾಕಿ ಅದು ಈ ಥರ ಮಿಕ್ಸ್ ಮಾಡಿರಿ. ನೀರು ಹಾಕಿ ಮಿಕ್ಸ್ ಮಾಡ್ಕೊ. ನೀರಿಲ್ರಿ, ಇದು ಕುಡಿಯವು ಈಗ ಆಲ್ರೆಡಿ ನಾವೇನು ಯೂಸ್ ಮಾಡತ್ತೀವಲ್ಲ, ಅದು ನೀರು ಯೂಸ್ ಮಾಡಲ್ಲ. ನಮ್ಮಪ್ಪ ಆಲ್ರೆಡಿ ಇನ್ನೊಂದು ಹೊಸ ಬಾಟಲ್, ಬೇರೆ ಬಾಟಲ್ ತೊಗೊಂಡು ಬರ್ತಾರ, ಅದೇ ನೀರು ಯೂಸ್ ಮಾಡ್ತೀವಿ ನಾವು. ದೇವ್ರಿಗೆ ನೈವೇದ್ಯ ಇಡ್ತೀವಲ್ಲ, ಅದಕ್ಕಂತ ನಾವು ನೀರು ಏನು ಮಾಡ್ತೀವಿ.
ಪೂರಾ ಮಡಿಲಿಂದ ಇದು ಮಾಡ್ಬೇಕು ಬಿಟ್ಟ ನೀರು ನಾವು.
ಇದು ಢಕ್ಕನ್ ಮುಚ್ಚಿ ಸ್ವಲ್ಪ ಕುದಿಸ್ಲಾಕ್ ಬಿಟ್ರದು. ಮಮ್ಮಿ ಕಡುಬು ಚೆಕ್ ಮಾಡತ್ತಾರ, ಆಗ್ಯದಿಲ್ಲ ಅಂತ ಹೊಗೆರೆ ಹೊಂಟದ, ಸೈಡಿಗೆಲ್ಲ ಹೊಗೆ ಬಿಡ್ಲತ್ತದ.
ಚಂದಲ್ಲತ್ತ ತಿನ್ನು.
ಸೊ ನೋಡ್ರಿ, ಇಷ್ಟೆಲ್ಲ ಆಗ್ಯಾವ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ
ಕುದಿಬೇಕು ಇನ್ನೊಂದ್ ಜರ.
ಹಾಗೆ ಕುದಿತೈತೆ ಮಮ್ಮಿ. ಕುಕ್ಕರ್. ಈಗ ನೆಕ್ಸ್ಟ್ ಪ್ರೊಸೆಸ್ ಮಮ್ಮಿ ಅದು ಬ್ಯಾಳಿ ತಿರೋದ್ಲಿಂತ ಅದೆಲ್ಲ ತಿರ್ತಾರೆ ಈಗ. ಜಲ್ದಿನೇ ಆತದ ಅದು. ಚಲೋದೆಲ್ಲ ಕುದ್ದಿತ್ತಂದ್ರಲ್ಲ, ಸೊಪ್ಪು ಕಾಳದೆಲ್ಲ ಹೆಚ್ಚಿಗೆ ತಿರೋದು ಭೀ ಬೇಕಾಗಿಲ್ಲ.
ಸ್ವಲ್ಪ ನೀರು ಹಾಕ್ತೀನಿ ಬಿಟ.
ಒಂದು ಸ್ವಲ್ಪ ನಮ್ಮ ಮಮ್ಮಿ ನೀರು ಹಾಕ್ತಾರಂತ, ಇಲ್ಲ ಗಟ್ಟಿ ಆಗ್ತದಲ್ಲ ಅದಕ್ಕೆ.
ಇನ್ನೂ ಗಟ್ಟಿ ಆಗ್ತದ.
ಸೊ ಇಲ್ಲಿ ಒಂದು ಸ್ವಲ್ಪ ನೀರು ಹಾಕ್ತಾರ ಮಮ್ಮಿ.
ಭಾರಿ ಆಗ್ತದ ಬಟ ಇದು. ಏನು ಹಾಕ್ಯದ ನೋಡ್ಲಕ್ ನೋಡ್ಬಾರ್ದು ಒಟ್ಟ ಎಲ್ಲ.
ಟೇಸ್ಟ್ ಅದು ಮಾಡ್ಲಕ್ಕಾಗಲ್ಲ, ಎದಕ್ಕಂದ್ರೆ ದೇವ್ರಿಗೆ ಇಡ್ತೇವಲ್ರಿ, ಅದಕ್ಕೆ ನಾವು ಏನು ಭೀ ಟೇಸ್ಟ್ ಮಾಡಲ್ಲ. ಆಯ್ತು ಸಾಕು. ಕುದಿ ಹಿಡ್ದು ಪಲ್ಯ.
ಇದಾದ್ರೆ ನೈವೇದ್ಯ ಕೊಟ್ಟು.
ಆಯ್ತು, ಇಷ್ಟೆಲ್ಲ ಆಗ್ಯದ ನೋಡ್ರಿ. ಈಗ ಕಡುಬು ಅಲ್ಲಿ ಆಗ್ಯದ, ಇಲ್ಲಿ ಅನ್ನ ಪುಂಡಿ ಪಲ್ಯ ಆಗ್ಯದ. ಬರ್ತಾರೆ ಫಸ್ಟ್ ಟೈಮ್ ಮಾಡೀವಿ. ಆಯ್ತು, ಇದೊಂದು ಪಲ್ಯ ಆದ್ಮೇಲೆ ದೇವ್ರಿಗೆ ನೈವೇದ್ಯ ಕೊಟ್ಟು ಬಿಡ್ತೀವಿ. ಸೊ ಇಲ್ಲಿ ಪಲ್ಯ ಆಯ್ತು ನೋಡ್ರಿ, ಫೈನಲಿ ಎಲ್ಲ ಅಡ್ಗೆ ಡನ್ ಆಗ್ಯದ.
ಈಗ ನೈವೇದ್ಯಕ್ಕೆ ಇಡ್ತೀವಿ ನೋಡ್ಬಿಟ ಎಲ್ಲ. ಎಲ್ಲ ಏನೇನು ಅಡಿಗೆ ಮಾಡಿರಲ್ಲ ಬಿಟ, ಎಲ್ಲ ಹಿಡಿ ಕೊಡೋದು.
ಒಂದು ಸ್ವಲ್ಪ ಇಲ್ಲಿ ನೆಕ್ಸ್ಟ್ ಪುಂಡಿ ಪಲ್ಯ ಹಾಕ್ಲತ್ತಾರ ಇವಾಗ. ಇವಾಗ ಇಲ್ಲಿ ನೆಕ್ಸ್ಟ್ ಬದ್ನಿಕಾಯಿ ಪಲ್ಯ ಹಚ್ತಾರ ಪ್ಲೇಟಿಗೆ. ಈಗ ಇವು ಕಡುಬು ಹಾಕ್ತಾರೆ.
ಹತ್ಕೊಂಡಿಲ್ಲ ನೋಡು. ಒಟ್ಟ ಹತ್ಕೊಂಡಿಲ್ಲ ನೋಡ್ಬಿಟ್ಟ.
ಇಲ್ಲಿ ಕಡುಬು ಬಿಟ್ಟಾರ, ಇವಾಗ ಇಡ್ಲತ್ತಾರ ಇನ್ನ. ಸೊ ಒಂದು ಭೀ ಹತ್ಕೊಂಡಿಲ್ಲ ನೋಡ್ರಿ, ಎಲ್ಲ ಫುಲ್ ಹೆಂಗೆ. ಇವಾಗ ಇಲ್ಲಿ ನೆಕ್ಸ್ಟ್ ಮಮ್ಮಿ ಅನ್ನ ಇಡ್ಲತ್ತಾರ.
ದೇವುದೇ ಜಗದಂಬೆ ನೀನು ದೇವುದೇ ನನ್ನ ತಾಯಿ. ಸವದತ್ತಿ ಎಲ್ಲಮ್ಮ ನೀನು ದೇವುದೇ ಅಂಬಾ ಭವಾನಿ ಜಗದಂಬೆ ನಾಗಮ್ಮ ಕೊಳ್ಳುವ ಎಲ್ಲಮ್ಮ ಎಲ್ಲ ದೇವರ ಎದುರು ಮಾಡುವಂಥ ಎಲ್ಲ ತಾಯಿ ಒಂದು
ಇವಾಗ ಇಲ್ಲಿ ಒಂದು ಸಣ್ಣ ಗ್ಲಾಸ್ ನೀರು ಬಿಟ್ಟಾರ ನಮ್ಮ ಮಮ್ಮಿ. ಇದು ಅಗಲ್ ಸಂಗಟ ಅದು ಬಿಟ್ಟಾರ ನೋಡ್ರಿ. ಈಗ ಧೂಪ ಹಚ್ಚಲತ್ತಾರ.
ಗಾಡಿ ತೊಳ್ಕೊಂಡು ಬಂದೀವಿ ನೋಡಮ್ಮ. ಹಾಂ, ಗಾಡಿ ಎಲ್ಲ ತೊಳೆದೆವು. ದಸರಾ ಹಬ್ಬದ ಇವತ್ತು ದೊಡ್ಡ ಪೂಜೆ, ಖಂಡೆ ನವಮಿ, ಎಲ್ಲ ಆಯುಧ ಪೂಜೆ, ಎಲ್ಲ ಮಷಿನರಿ ಪೂಜೆಗಳು ಇವತ್ತೆಲ್ಲ ಅಷ್ಟು.
ತೊಳ್ಕೊಂಬಂದಿರೇನು?
ತೊಳ್ಕೊಂಡು ಬಂದೀವಿ. ಎಲ್ಲ ಅಷ್ಟು ಹಾರ ಗೀರ ಹಾಕಿ ಎಲ್ಲ ಅಷ್ಟು ಸಜ್ಜು ಮಾಡೀವಿ. ಕೆಳಗೆ ನಿಂಬಿಕಾಯಿ ಎಲ್ಲ ಇಟ್ಟಿವಿ.
ಇದು ಇತ್ತು ನೋಡ್ರಿ ಇವತ್ತಿನ ವ್ಲಾಗ್. ಸೊ ಖಂಡೆ ಪೂಜೆ ದಿನ ನಾವು ಏನೇನು ದೇವ್ರಿಗೆ, ನಮ್ಮ ದೇವ್ರಿಗೆಲ್ಲ ಅಗಲ್ ಇಡ್ತೀವಿ. ಸೊ ಇಷ್ಟೆಲ್ಲ ಇತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸಬರು ನಮ್ಮ ವಿಡಿಯೋ ನೋಡ್ಲತ್ತೀರಿ, ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.